Hallelujah.
Hallelujah.
Praise the Lord.
Praise the Lord.
Amen.
Amen.
ನಾವು ಶರೀರದ ಮಾತುಗಳನ್ನು ಕೇಳಿದರೆ ನಾವು ದೇವರಿಗೆ ಇಷ್ಟವಾಗುವುದಿಲ್ಲ ಅಂತೆ. ನಾವು ಆತ್ಮನ ಮಾತುಗಳನ್ನು ಕೇಳಿದರೆ ನಾವು ದೇವರಿಗೆ ಇಷ್ಟವಾದಂಥ ವ್ಯಕ್ತಿಗಳಾಗಿರ್ತೇವೆ, ಪ್ರಪಂಚದಲ್ಲಿ ಪ್ರಭಾವ ಬೀರುವಂಥ ದೇವ ಜನರಾಗಿರ್ತೇವೆ. Hallelujah.
Hallelujah.
Praise the Lord.
Praise the Lord.
ಇವನು ಆತ್ಮನು, ತಿಳ್ಕೊಳ್ರಿ, ಇವನು ಆತ್ಮನಾಗಿದ್ದಾನೆ. ಹಾಲೆಲೂಯ.
Hallelujah.
ಇವನೇನಾಗಿದ್ದಾನೆ? ಶರೀರವಾಗಿದ್ದಾನೆ. ಇವನೇನಾಗಿದ್ದಾನೆ? ನರಗಳ ಒಳಗಡೆ ಏನು ಹರಿತದೆ? ಏನು ಹರಿತದೆ ರೀ? ಇವನೇ ಜೀವ. ಇವನೇನ್ರಿ ಇವನು? ಇವನನ್ನ ಇವನು ಕರೀತಾ ಇರ್ತಾನೆ, ಈ ಕಡೆ ಕೈ ಹಾಕಿ ಇವನಿಗೆ. ಇವನು ಜಗ್ತಿರ್ತಾನೆ, ಇವನನ್ನ ಇವನು ಜಗ್ತಿರ್ತಾನೆ. ಈ ಶರೀರ ಹೇಳ್ತದೆ, ಬಾರೋ ನಿದ್ದೆ ಮಾಡಬಾ ಎಂಬುದಾಗಿ. ಈ ಜಗ್ತಿರ್ತಾನೆ. ಇವ ತಡಿ ತಡಿ ಬಂದೆ ಅಂದ್ರೆ ಆತ್ಮ ಹೇಳ್ತಾನೆ, ಪ್ರಾರ್ಥನೆ ಸಮಯ ಇದು ಎಂಬುದಾಗಿ. ಹಲ್ಲೆಲೂಯ.
Hallelujah.
ಇವನು ಒಳಗಡೆ ದೊಡ್ಡ ಹೋರಾಟ ನಡೀತಾ ಇರ್ತದೆ. ಹೇಯ್, ಇವನು ಹೇಳ್ತಾನೆ ಶರೀರ, ಅವ್ನ ಕೈ ಹಿಡಿಬೇಕು ನೀನು. ಇದು ಹೋರಾಟ, ಆತ್ಮ ಮತ್ತು ಶರೀರದಲ್ಲಿರುವಂಥ ಹೋರಾಟ ಇದಾಗಿದೆ. ಬಾ, ನಾವು ಸ್ವಲ್ಪ ಹೊರಗಡೆ ಪಾರ್ಟಿ ಮಾಡಿ ಬರೋಣ ಎಂಬುದಾಗಿ ಜಗ್ತಾನೆ. ಹಲ್ಲೆಲೂಯ. ಆತ್ಮನೇನು ಮಾಡ್ತಾನೆ? ಬೇಡ ಬೇಡ, ನಾವು ಎಲ್ಲ ದೇವ ಜನರು ಸೇರಿ ಈ ದಿನ ಪ್ರಾರ್ಥನೆ ಕೂಟವನ್ನು ಮಾಡೋಣ ಎಂಬುದಾಗಿ ಹೇಳ್ತಾ ಇರ್ತಾರೆ. ಹಲ್ಲೆಲೂಯ.
Hallelujah.
ಶರೀರ ಹೇಳ್ತದೆ, ಏ ಈ ದಿನ ರಜೆ ಇದೆ, ಒಂದು ಕಡೆ ಎಲ್ಲಾದರೂ ಹೋಗಿ ಬರೋಣ, ಮಜಾ ಮಾಡಿ ಬರೋಣ ಎಂಬುದಾಗಿ ಹೇಳ್ತಾ ಇರ್ತಾನೆ. ಜಗ್ತಿರ್ತಾನೆ ಅವನನ್ನು. ಹಲ್ಲೆಲೂಯ. ಆತ್ಮ ಹೇಳ್ತಿರ್ತಾನೆ, ನೀನು ಪ್ರಾರ್ಥನೆ ಮಾಡು, ಯಾವುದಾದ್ರೂ ಒಂದು ಕುಟುಂಬವನ್ನು ದೇವರು ನಿನಗೆ ತೋರಿಸ್ತಾನೆ, ಆ ಕುಟುಂಬಕ್ಕೆ ನನ್ನ ಸೇವೆಯನ್ನು ಸಲ್ಲಿಸು ಎಂಬುದಾಗಿ ದೇವರು ಅವನಿಗೆ ಹೇಳ್ತಾ ಇರ್ತಾನೆ. Hallelujah.
Hallelujah.
Praise the Lord.
Praise the Lord.
ವಾಕ್ಯ ಏನು ಹೇಳ್ತಾ ಇದೆ? ಶರೀರ ಭಾವವನ್ನು ಅನುಸರಿಸುವವರು ಅದಕ್ಕೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡುತ್ತಾರೆ. ಇವನು ಯಾವಾಗ ಶರೀರವನ್ನು ಬಹಳ ಪ್ರೀತಿ ಮಾಡ್ತಾನೋ ಯಾವಾಗಲೂ ಈ ಕಡೆನೇ ಇರ್ತಾನೆ, ಈ ಕಡೆನೇ ಇರ್ತಾನೆ. ಆತ್ಮ ಅವನಿಗೆ ಏನು ಮಾಡ್ಲಿಕ್ಕಾಗೋದಿಲ್ಲ. ಹಾಲೆಲೂಯ.
Hallelujah.
ಇವನೇ ಜೀವ, ಇವನೇ ನಿರ್ಧಾರ ತೆಗೆದುಕೊಳ್ಬೇಕೆಲ್ಲ. ಎಷ್ಟೋ ವೈರ್ಗಳಿವೆ ಅಲ್ಲಿ, ಆ ವೈರ್ ಒಳಗಡೆನೆ ಜೀವ ಇದೆ. ಆಮೇಲೆ ಇವನೇನು ಶರೀರ.